ಬಿವಿವಿ ಸಂಘದ ನೂತನ ಕಟ್ಟಡ ಲೋಕಾರ್ಪಣೆ. ಹೊಸ ಕಟ್ಟಡದಲ್ಲಿ ಇನ್ಮುಂದೆ ಬಿಪ್ಸ್ ಶಾಲೆ ಕಾರ್ಯಾರಂಭ. ತಳಿರು ತೋರಣಗಳಿಂದ ಶೃಂಗಾರ, ಹೋಮ ಹವನ ಪೂಜೆಗಳ ಝೇಂಕಾರ, ನಾಟ್ಯದ ಮೂಲಕ ಜಗದ್ಗುರುಗಳಿಗೆ ಭವ್ಯ ಸ್ವಾಗತ. ಮುಧೋಳದಲ್ಲಿ ತಲೆ ಎತ್ತಿ ನಿಂತ ಹೈಟೆಕ್ ಕಟ್ಟಡ ಇದು ಬಿಪ್ಸ್ ಶಾಲೆಯ ನೂತನ ಸಂಕೀರ್ಣದಲ್ಲಿ ಕಂಡ ಸಂಭ್ರಮ. ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಅಂಗಸಂಸ್ಥೆಯಾದ ಬಸವೇಶ್ವರ ಇಂಟರ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ಹೊಸ ಕಟ್ಟಡದ ಲೋಕಾರ್ಪಣೆ ಕಾರ್ಯಕ್ರಮ ಇದಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಹೋಮ ಹವನ ನವಗ್ರಹ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸುಂದರವಾದ ರಂಗೋಲಿ ಮಂಡಲಗಳನ್ನ ಬಿಡಿಸಲಾಗಿತ್ತು. ಶಾಲಾ ಆವರಣವು ಸುಂದರವಾಗಿ ಅಲಂಕಾರಗೊಂಡಿತ್ತು. ಕಾರ್ಯಕ್ರಮಕ್ಕೆ ಶ್ರೀಶೈಲ್ ಪೀಠದ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾಚಾರ್ಯ ಶಿವಾಚಾರ್ಯರು ಆಗಮಿಸಿದ್ರು. ವಿದ್ಯಾರ್ಥಿನಿಯರು ಸಾಂಪ್ರದಾಯಿಕ ನೃತ್ಯದ ಮೂಲಕ ಭವ್ಯ ಸ್ವಾಗತ ಕೋರಿದ್ರು. ನೂತನ ಕಟ್ಟಡದ ಶಿಲಾಫಲಕ ಹಾಗೂ ಕಟ್ಟಡವನ್ನ ಶ್ರೀಗಳ ನೇತೃತ್ವದಲ್ಲಿ ಅನಾವರಣಗೊಳಿಸಲಾಯಿತು. ಬಳಿಕ ಕಾರ್ಯಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ವತಿಯಿಂದ ಪಾದಪೂಜೆ ಮಾಡಲಾಯಿತು. ಬಳಿಕ ಸಭಾ ಕಾರ್ಯಕ್ರಮ ನಡೆಯಿತು. ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಜಗದ್ಗುರುಗಳನ್ನ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಿದ್ರು. ಶ್ರೀಗಳು ಬಿವಿವಿ ಸಂಘದ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಕೆಲವೇ ಕೆಲವು ಬಾನೆತ್ತರಕ್ಕೆ ಏರಿರುವಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘವೂ ಕೂಡ ಒಂದಾಗಿರುವಂಥದ್ದು. ಇವತ್ತು ಶತಮಾನದ ಗಡಿಯನ್ನು ದಾಟಿರುವಂಥ ಈ ಸಂಸ್ಥೆ ಸುಮಾರು ನೂರ ಎಂಬತ್ತು ಅಂಗಸಂಸ್ಥೆಗಳನ್ನು ಹೊಂದಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಣನೀಯ ಸಾಧನೆಯನ್ನು ಮಾಡಿರುವಂಥದ್ದಾಗಿದೆ.
ಲಿಂಗೈಕ್ಯ ಬೀಳೂರಿನ ಗುರುಬಸವೇಶ್ವರರ ಆಶೀರ್ವಾದದಿಂದ ಪ್ರಾರಂಭಗೊಂಡಿರುವಂಥ ಈ ಸಂಸ್ಥೆಯನ್ನು ನಮ್ಮ ವೀರಣ್ಣ ಚರಂತಿಮಠರವರು ಸಾರಥ್ಯವನ್ನು ವಹಿಸಿಕೊಂಡ ನಂತರ ಬಹಳಷ್ಟು ವಿಕಾಸವನ್ನು ಹೊಂದಿ ಇವತ್ತು ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಅನ್ನುವಂಥ ಖ್ಯಾತಿಯನ್ನು ಪಡೆದುಕೊಂಡಿದೆ. ವಿಶೇಷವಾಗಿ ಮುಧೋಳದಲ್ಲಿ ಮೂವತ್ತೆಂಟು ಎಕರೆ ಕ್ಯಾಂಪಸ್ಸನ್ನು ಹೊಂದಿರುವಂತಹ ಈ ಸಂಸ್ಥೆ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ನೀಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯವಾಗಿರುವಂಥದ್ದು. ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, C B S C school ಆಗಿರ್ಬೋದು, ಸೈನ್ಸು, ಆರ್ಟ್ಸು, ಕಾಮರ್ಸ್ ಕಾಲೇಜುಗಳಾಗಿರ್ಬೋದು, ಗರ್ಲ್ಸ್ ಕಾಲೇಜ್ ಆಗಿರಬಹುದು, ಸಾಕಷ್ಟು ವಿದ್ಯಾರ್ಥಿ ವಸತಿ ನಿಲಯಗಳಾಗಿರ್ಬೋದು, ಇವೆಲ್ಲವುಗಳನ್ನು ಗಮನಿಸಿದರೆ ಒಂದು ಸರ್ಕಾರ ನಡೆಸುವ ಮಟ್ಟದಲ್ಲಿ ಇವತ್ತು ಬಸವೇಶ್ವರ ವಿದ್ಯಾವರ್ಧಕ ಸಂಘ ಬೆಳೆದು ನಿಂತಿದೆ ಅನ್ನೋದು ನಮಗೆಲ್ಲ ಭಾಳಷ್ಟು ಅಭಿಮಾನ ಮತ್ತು ಹೆಮ್ಮೆಯನ್ನು ಉಂಟು ಮಾಡ್ತಾ ಇರುವಂಥದ್ದು.
ಬಿಪ್ಸ್ ಶಾಲೆಯಲ್ಲಿ ಸಾವಿರದ ಐನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗ ಕಟ್ಟಿರುವ ನೂತನ ಕಟ್ಟಡವು ತೊಂಬತ್ತೆಂಟು ಕೊಠಡಿಗಳು, ಲೈಬ್ರರಿ ಸೇರಿದಂತೆ ಒಟ್ಟು ನೂರ ಮೂವತ್ಮೂರು ಕೊಠಡಿಗಳನ್ನ ಒಳಗೊಂಡು ಹೈಟೆಕ್ ಸೌಲಭ್ಯಗಳನ್ನ ಒಳಗೊಂಡಿದೆ.
ಇವತ್ತು ಮುಧೋಳದಲ್ಲಿ ನಮ್ಮ C B S C L K G U K ಜಿಯಿಂದ ಹಿಡಿದು ಹತ್ತನೇ ಕ್ಲಾಸಿನವರೆಗೂ ಹೊಸ ಕಟ್ಟಡ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಹದಿನೈದು ನೂರು ಜನ ಮಕ್ಕಳು ಈ C B S C school ಓದ್ತಾ ಇದ್ದಾರೆ. ಅವರಿಗೆ ಎಲ್ಲ ಥರದ ಸೌಲಭ್ಯ, ಬಸ್ಸಿನ ಸೌಲಭ್ಯ ಇರ್ಬೋದು, ಕ್ಲಾಸ್ ರೂಮು ಸೌಲಭ್ಯ ಇರ್ಬೋದು, ಲೈಬ್ರರಿ, ಲ್ಯಾಬುಗಳು ಎಲ್ಲ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಲಾಗಿದೆ. ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಸ್ಕ್ವೇರ್ ಫೀಟ್ ಬಿಲ್ಡಿಂಗನ್ನು ಕಟ್ಟಲಾಗಿದೆ. ತೊಂಬತ್ತೆಂಟು ಕ್ಲಾಸ್ ರೂಮು ಪ್ಲಸ್ ಮೂವತ್ತ್ಮೂರು ಲೈಬ್ರರಿ, ಬೇರೆ ಬೇರೆ ರೂಮ್ಗಳನ್ನು, ಒಟ್ಟು ಒಂದು ನೂರ ಮೂವತ್ತ್ಮೂರು ರೂಮ್ಗಳನ್ನು ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ.
ಎರಡು ಸಾವಿರದ ಇಪ್ಪತ್ತರಲ್ಲಿ ಸಣ್ಣ ಪ್ರಮಾಣದ ಶಾಲೆಯಾಗಿ ಆರಂಭಗೊಂಡಿದ್ದು ಇಂದು ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಎಲ್ಕೆಜಿಯಿಂದ ಹತ್ತನೇ ತರಗತಿ ತನಕ ಸಿಬಿಎಸ್ಇ ಸಿಲೆಬಸ್ ಹೊಂದಿರುವ ಮುಧೋಳದ ಪ್ರತಿಷ್ಠಿತ ಶಾಲೆ ಇದಾಗಿದೆ.
ತಮಗೆಲ್ಲ ತಿಳಿದಿರುವಂತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಸಣ್ಣ ಕಟ್ಟಡದಲ್ಲಿ ಪ್ರಾರಂಭವಾಗಿದ್ದಂತಹ ಬಸವೇಶ್ವರ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಮೊಟ್ಟ ಮೊದಲನೇ ವರ್ಷ ಒಂದು ನೂರ ನಲವತ್ತು ವಿದ್ಯಾರ್ಥಿಗಳಿದ್ದರು. ಈಗ ಐದು ವರ್ಷಗಳಲ್ಲಿ ಆ ಸಂಖ್ಯೆ ಬೆಳೆದು ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮಲ್ಲಿ ಓದ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ದೊಡ್ಡ ಕಟ್ಟಡ, ಒಂದು ನೂರ ಮೂರು ತರಗತಿಗಳನ್ನು ಹೊಂದಿರುವಂತಹ ಒಂದು ದೊಡ್ಡ ಕಟ್ಟಡ ನಮಗೆ ಸಿಕ್ಕು. ಈ ಕಾರ್ಯಕ್ರಮದ ಮೂಲಕ ಉದ್ಘಾಟನೆಯಾಗಿ ಮುಂದೆ ಮುಂಬರುವ ದಿನಗಳಲ್ಲಿ ಈ ಹೊಸ ಕಟ್ಟಡದಲ್ಲಿ ನಮ್ಮ ತರಗತಿಗಳನ್ನು ನಡೆಸ್ತೇವೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಮತ್ತು ಸಂತೋಷ ಅನಿಸ್ತದೆ.
ರಾಜ್ಯಾದ್ಯಂತ ಸುಮಾರು ನೂರ ಎಂಬತ್ತು ಸಂಸ್ಥೆಗಳನ್ನ ಹೊಂದಿರುವ ಬಿವಿವಿ ಸಂಘದ ಕಾರ್ಯ ಶ್ಲಾಘನೀಯವಾಗಿದೆ. ಬಿಪ್ಸ್ ಶಾಲೆಯ ಈ ನೂತನ ಕಟ್ಟಡವು ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿ ಕಾಣಲಿ ಎಂಬುದು ಎಲ್ಲರ ಆಶಯ. Run TV news, Mudhol.
ಹಾಯ್, ನಮಸ್ಕಾರ ಎಲ್ರಿಗೂ. Welcome to Myra Unlimited Fashion. ಈ ದೀಪಾವಳಿಗೆ ಏನದ ನಿಮ್ಮ ಮೈರಾದಾಗ ಹೊಸ ಕಲೆಕ್ಷನ್ಸ್ಗಳೊಂದಿಗೆ ಏನೈತಿ ನಾವು ಒಂದು ಆಫರ್ ಕೂಡ ಕೊಡ್ಲಿಕ್ಕತ್ತೀವಿ. ಟ್ರೆಂಡಿಂಗ್ ಲುಕ್ ಅಲ್ಲಿರುವಂತಹ ಬಾಯ್ ಸೆಟ್ಸ್ ಅನ್ನು ಕೊಡ್ಲಿಕ್ಕತ್ತೀವಿ. ಅದು ತ್ರಿಬಲ್ ನೈನ್ ಇಂದ ಸ್ಟಾರ್ಟ್ ಆಗ್ತದ. ಅದರಲ್ಲಿ ಈ ತರ ಸೂಟು ಬರ್ತದ, ಡಿಸೈನರ್ ಸೂಟ್ ಬರ್ತದ. ಈ ಹಬ್ಬವನ್ನ ಸಾಂಪ್ರದಾಯಿಕ ಉಡುಗೊರೆಗಳೊಂದಿಗೆ ಆಚರಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ಸಾಕಷ್ಟು ವೆರೈಟಿ ಕೂಡ ಇದೆ.
Sharara, salwar kameez, lehenga, crop top ಸೇರಿದಂತೆ ಈ ತರಹದ ಹೆಣ್ಣು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವೇ ಇಲ್ಲಿದೆ.
ಅದೇ ರೀತಿ ಮೆನ್ ಸೆಕ್ಷನ್ ನಾಗ ನಾವು ಸಿಕ್ಸ್ ನೈಂಟಿ ನೈನ್ ಇಂದ ನಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡೀವಿ ಸತಿ. ಸೊ ಒನ್ ಟ್ರಿಪಲ್ ನೈನ್ ನಾಗ ಒಂದು ಚಲೋ ಬ್ರ್ಯಾಂಡ್ ಶರ್ಟು ಮತ್ತೆ ಪ್ಯಾಂಟ್ ಕೊಡ್ಲಿಕತ್ತೀವಿ.
Spykar, Being Women, Blackberry, Arrow ಬ್ರ್ಯಾಂಡ್ಗಳ ಮೇಲೆ ಡಫಲ್ ಬ್ಯಾಗ್, ಟ್ರಾಲಿ ಬ್ಯಾಗ್ ಹಾಗೂ ಸ್ಪೀಕರ್ ಸೇರಿದಂತೆ ಹತ್ತು ಹಲವಾರು ಗಿಫ್ಟ್ ನೀಡಲಾಗುತ್ತೆ.
ಈ ದೀಪಾವಳಿಯ ಪ್ರತಿ ಖರೀದಿದಾರರಿಗೆ ಸಾಕಷ್ಟು ಆಫರ್ಗಳ ಜೊತೆಗೆ ಫಿಕ್ಸ್ ಗಿಫ್ಟ್ ಮತ್ತೆ ಲಕ್ಕಿ ಡ್ರಾ ಮೂಲಕ ಸಾಕಷ್ಟು ಬಹುಮಾನಗಳನ್ನು ಗೆಲ್ಲುವಂತ ಅವಕಾಶ. ಈ ದೀಪಾವಳಿಯನ್ನ ನಿಮ್ಮ ಕುಟುಂಬದ ಸಮೇತ ಮೈರಾದೊಂದಿಗೆ ಆಚರಿಸಿ. ನಮಸ್ಕಾರ.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.